Hi, hello, Namaskara, welcome back to my channel. So ಇವತ್ತಿನ ವ್ಲಾಗ್ ಏನಂದರೆ, ಇಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು potluck ಮಾಡ್ಕೊತಾ ಇದ್ದೀವಿ. ಸೊ ಯಾವ ರೀತಿ ಇರುತ್ತೆ ಅಂತ ಎಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ತುಂಬ ಜನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ಕಂಟಿನ್ಯೂಸಾಗಿ ಎಲ್ಲ ವೀಡಿಯೋಸು ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ, ಹಾಗೆ ಲೈಕ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು potluck ಅಂದಮೇಲೆ ಎಲ್ಲರೂ ಒಂದೊಂದು ಐಟಮ್ ಮಾಡ್ಕೊಂಡು ಹೋಗಲೇಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ನಮ್ಮ ಮನೆಯಲ್ಲಿ ಕಡಲೆಬೇಳೆ ತುಂಬ ಜಾಸ್ತಿ ಇದ್ದಾವೆ ಅಂತ ಹೇಳ್ಬಿಟ್ಟು, ಇನ್ನು ನಾವೆಲ್ಲ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕಡಲೆಬೇಳೆ ವಡೆ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ದೆ. ಯಾಕಂದರೆ ನನಗೆ ಸ್ವಲ್ಪ ರೈಸ್ ಐಟಮ್ಸ್ ಅಂದರೆ ತುಂಬ ಭಯ ಆಗುತ್ತೆ, ಯಾಕಂದರೆ ತುಂಬ ಜಾಸ್ತಿ ಮಾಡಬೇಕು ಅಂತ ಅಂದರೆ. ಅದಕ್ಕೆ ಈ ಥರ ವಡೆ ಆದರೆ ಓಕೆ ಮಾಡ್ಬೋದು. ರೈಸ್ ಐಟಮ್ ಒಂದು ತ್ರೀ ಫೋರ್ ಮೆಂಬರ್ಸ್ಗಾದರೆ ರೈಸ್ ಐಟಮ್ಸ್ ಮಾಡ್ತೀನಿ. ನನಗೆ ಬರೋದೇ ಅಷ್ಟಷ್ಟು ಅಡುಗೆ ಮಾಡೋದು, ಅದರಲ್ಲಿ ಇನ್ನು ಮೂವತ್ತು ಜನಕ್ಕೆ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಅದಕ್ಕೋಸ್ಕರ ವಡೆ ಆದರೆ ಆರಾಮಾಗಿ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ನಾನು ವಡೆ ಸೆಲೆಕ್ಟ್ ಮಾಡಿಕೊಂಡೆ. ಇನ್ನು ಪಾಪು ಮಲ್ಗೋಕೆ ಮುಂಚೆನೇ ಮಿಕ್ಸಿ ಜ ಹಾಕ್ಕೊಳೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಹಾಕ್ಕೊತಾ ಇದ್ದೀನಿ. ಇನ್ನು ನಾರ್ಮಲಾಗಿ ಮಾಡ್ಕೋಬೇಕು ಅಂತೇಳಿದ್ರೆ ಹಸ್ಬೆಂಡ್ ಇದ್ದರೆ ಆರಾಮಾಗಿ ಮಾಡ್ಕೊತಾ ಇದ್ದೆ ನಾನು. ಬಟ್ ಅವರು ವೀಕಲ್ಲಿ ಟೂ ಡೇಸ್ ಆಫೀಸ್ಗೆ ಹೋಗ್ತಾರೆ, ಸಾರಿ ಮಂತಲ್ಲಿ ಟೂ ಡೇಸ್ ಆಫೀಸ್ಗೆ ಹೋಗ್ತಾರೆ. ಫ್ರೈಡೇ ಅವತ್ತು ಅವತ್ತು ಅವರು ಆಫೀಸ್ಗೆ ಹೋಗಿದ್ರು. ಅದಕ್ಕೆ ಇನ್ನು ಪಾಪುಗೆ ಜಿಶುಗೆಲ್ಲ ನಾನೇ ನೋಡ್ಕೋಬೇಕು ಡೇ ಫುಲ್ಲು. ಅದಕ್ಕೋಸ್ಕರ ಅವಳು ಮಲ್ಗೋಕೆ ಮುಂಚೆ ಮಿಕ್ಸಿಗೆ ಹಾಕ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಇಲ್ಲಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಫುಲ್ ಚೆಲ್ತಾ ಇದ್ದಾಳೆ ಎಲ್ಲ ಬೇಳೆ ಎಲ್ಲನೂ. ಅದಕ್ಕೋಸ್ಕರ ಚೇರ್ ಮೇಲೆ ಕುಣಿಸಿದ್ರೆ ಫುಲ್ ಅಳ್ತಾ ಇದ್ದಾಳೆ, ನಾನು ಚೆಲ್ಲಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಅವಳಿಗೆ ನೋಡ್ಕೊತ ಹಾಗೆ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅವಳು ಮಲಗಿಸ್ಬಿಟ್ಟು ಬಂದು ಮತ್ತೆ ಇಲ್ಲಿ ನಾನು ವಡೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಸ್ಬೆಂಡ್ ಮನೆಯಲ್ಲಿದ್ದಿದ್ರೆ ನನಗೆ ಯಾವುದೇ ರೀತಿಯಾದ ಟೆನ್ಷನ್ ಇಲ್ದಿರಂಗೆ ಆರಾಮಾಗಿ ಮಾಡ್ಕೊತಾ ಇದ್ದೆ. ಯಾಕಂದರೆ ಪಾಪು ಎದ್ದೊಳಿದ್ರು ಅವ್ರು ನೋಡ್ಕೊತಾ ಇದ್ದರು. ಇನ್ನು ಅವ್ರು ಆಫೀಸ್ಗೆ ಹೋಗಿದ್ದಾರೆ, ಅದಕ್ಕೆ ಅವಳು ಯಾವಾಗ ಎದ್ದೊಳ್ತಾಳೋ ಗೊತ್ತಿಲ್ಲ. ಒಂದೊಂದ್ಸಲಿ ಒನ್ ಅವರ್ ಮಲಗ್ತಾಳೆ, ಒಂದೊಂದ್ಸಲಿ ಟೂ ಅವರ್ಸ್ ಮಲಗ್ತಾಳೆ, ಒಂದೊಂದ್ಸಲ ಹಾಫ್ ಆನ್ ಅವರ್ಗೆ ಎದ್ದೊಳ್ಬಿಡ್ತಾಳೆ. ಅದಕ್ಕೆ ಸ್ವಲ್ಪ ಟೆನ್ಷನಿಂದನೇ ಮಾಡ್ತಾಯಿದ್ದೀನಿ. ಇನ್ನು ಸಿ ತರ್ಟಿ ಮೆಂಬರ್ಸ್ಗೆಲ್ಲ ಅಟ್ಲೀಸ್ಟ್ ಒಬ್ಬೊಬ್ರಿಗೆ ಎರಡೆರಡಾದರೂ ಬರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಒಂದು ಸಿಕ್ಸ್ಟಿ ಆದರೂ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಒನ್ ಅವರಿಗೆ ನನಗೆಲ್ಲ ವಡೆ ಎಲ್ಲ ಮಾಡೋದು ಮುಗೀತು. ಸೊ ವಡೆ ಎಲ್ಲ ಆದಮೇಲೆ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ಟೆ, ಈವ್ನಿಂಗ್ ಹೋಗೋದಲ್ವ. ಸೊ ನಾನಿಲ್ಲಿ ಒಂದು ತ್ರೀ ಓ ಕ್ಲಾಕ್ ಆ ಟೈಮ್ ಮಾಡಿದ್ದೀನಿ. ಇನ್ನೆಲ್ಲ ಆದಮೇಲೆ ನಮ್ಮ ಎಲ್ಲ ಮುಗೀತು, ಸ್ವಲ್ಪ ರೆಸ್ಟ್ ತಗೊಳೋಣ ಅಂತ ಕುತ್ಕೊಂಡೆ. ಅಷ್ಟೊತ್ತಿಗೆ ಪಾಪುನೂ ಎದ್ದೊಳ್ಬಿಟ್ಲು.
ನಾನು ರೆಡಿ ಆಗಿದ್ದೀನಿ, ಪಾಪುಗೆ ರೆಡಿ ಮಾಡಿಸ್ಬೇಕು. ಅವಳಿಗೆ ಸ್ನಾನ ಎಲ್ಲ ಆಗಿದೆ. ಆಮೇಲೆ ತಿನ್ನಿಸಿದ್ದೀನಿ ಸ್ವಲ್ಪ ಹೊಟ್ಟೆ ತುಂಬ ರಾಗಿ ಸೇರಿ ತಿನ್ನಿಸ್ದೆ, ಯಾಕಂದರೆ ನೈಟ್ ಲೇಟ್ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ಸ್ವಲ್ಪ ರಾಗಿ ಸೇರಿ ತಿಂದರೆ ಅಲ್ಲಿ ಚೆನ್ನಾಗಿ ಆಡ್ಕೊತಾಳೆ ಅಂತ ಹೇಳ್ಬಿಟ್ಟು ಅಲ್ಲಿ ರಾಗಿ ಸೇರಿ ತಿನ್ನಿಸ್ದೆ ಅವಳಿಗೆ. ಇನ್ನು ಅವಳಿಗೆ ರೆಡಿ ಮಾಡಿಬಿಡ್ತೀನಿ. ಜಿಶು ಕುಮಾರ್ ಕ್ಲಾಸ್ಗೆ ಹೋಗಿದ್ದೇನೆ, ಅವ್ನು ಬಂದಮೇಲೆ ಅವ್ರಿಗೂ ರೆಡಿ ಮಾಡಿಬಿಟ್ಟು ಹೊರಟೋಗೋದೆ. ಫೈವ್ ತರ್ಟಿಗೆ ಹೇಳಿರೋದು ಅವ್ರು ಬರೋಕ್ಕೆ, ಬಟ್ ಜಿಶು ಕುಮಾರ್ ಕ್ಲಾಸ್ ಆಗೋದೇ ಫೈವ್ ತರ್ಟಿಗೆ ಆಗೋಗುತ್ತೆ. ಅದಕ್ಕೆ ಇವಾಗ ಅವ್ನು ಬಂದಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಇನ್ನು ಬ್ಯಾಗಕ್ಕೆ ರೆಡಿ ಮಾಡಿಕೊಂಡು ಪಾಪಕ್ಕೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಹೋಗೋದೆ. ಸೊ ಅಲ್ಲಿ
ಅಲ್ಲೆಲ್ಲ ಯಾವ ರೀತಿ ಇರುತ್ತೆ ಅಂತೆಲ್ಲ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ನಾವು ವೀಕ್ ಡೇಸಲ್ಲಲ್ವ ಇಟ್ಕೊಂಡಿರೋದು. ಫ್ರೈಡೇ ಈವ್ನಿಂಗ್ ಫೈವ್ ತರ್ಟಿ ಆ ಟೈಮ್ಗೆ ಹೇಳಿದ್ದಾರೆ. ಬಟ್ ನಾವು ಹೋಗೋ ಅಷ್ಟೊತ್ತಿಗೆ ಲೇಟೇ ಆಗೋಯಿತು. ಯಾಕಂದರೆ ಜಿಶು ಕ್ಲಾಸ್ ಇತ್ತಲ್ಲ, ಸೊ ಕ್ಲಾಸ್ ಮುಗಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ ನಮ್ಮ ಮನೆ ಹತ್ರದಿಂದ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಅಷ್ಟೊತ್ತಿಗೆ ಎಲ್ಲರೂ ಬಂದುಬಿಟ್ಟಿದ್ರು. ಇವರೇನೋ ಸ್ವಲ್ಪ ಈ ಬ್ಯಾಚ್ ಟೈಮ್ ಅಂದರೆ ಟೈಮ್ ಒಂದು ಬರ್ತಾಯಿದೆ. ಇದೆಲ್ಲ kannada ಬ್ಯಾಚು, ಸ್ವಲ್ಪ ತೆಲುಗು ಬ್ಯಾಚ್ ಆಯ್ತಲ್ವ, ಅದು ಟೈಮ್ ಅಂದರೆ ಟೈಮ್ ಬರೋದೇ ಇಲ್ಲ. ಬಟ್ ಇದು ಎಲ್ಲರಿಗಿಂತ ಟೈಮ್ ಅಂದರೆ ಕರೆಕ್ಟಾಗಿ ಟೈಮಿಗೆ ಬಂದುಬಿಟ್ಟಿದ್ದಾರೆ ಎಲ್ಲರೂ. ಇನ್ನು ಹೋಗಿದ ತಕ್ಷಣ ಇಲ್ಲಿ ಮಸಾಲೆ ಪೂರಿನೂ ಹಾಗೆ ಸಮೋಸ ಚಾಟು ರೆಡಿ ಮಾಡ್ತಾಯಿದ್ದಾರೆ. ಸ್ನ್ಯಾಕ್ಸ್ ತಿಂದುಬಿಟ್ಟು ಮತ್ತೆ ಲೇಟಾಗಿ ಡಿನ್ನರ್ ಮಾಡೋಣ ಅಂತೇಳ್ಬಿಟ್ಟು ಇಲ್ಲಿ ಸಮೋಸನೂ ಹಾಗೆ ಮಸಾಲೆ ಪೂರಿ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ನಮಗೆ ಮಸಾಲೆ ಪೂರಿ ಸಿಗೋದೇ ಇಲ್ಲ, ಈ ಥರ ಮನೇಲಿ ಮಾಡಿಕೊಂಡೇ ತಿನ್ನಬೇಕು. ತುಂಬ ವರ್ಷಗಳೇ ಆಗೋಗಿತ್ತು ಮಸಾಲೆ ಪೂರಿ ತಿಂದು. ನಾನು ಯು ಎಸ್ ಎಲ್ಲಿದ್ದಾಗ ಮಾಡ್ತಾಯಿದ್ದೆ, ಮತ್ತೆ ಮಾಡಲೇ ಇಲ್ಲ. ಒಂದು ಟೂ ಟೈಮ್ಸ್ ಮಾಡ್ಕೊಂಡು ತಿಂದಿದ್ದೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತಿಂದು ತುಂಬ ಖುಷಿ ಆಯ್ತು ಇಲ್ಲಿ ನೋಡಿಬಿಟ್ಟು. ಇನ್ನು ಮಕ್ಕಳೆಲ್ಲ ಸ್ವಲ್ಪ ಚಾಟ್ ತಿಂದ್ಬಿಟ್ಟು ಆರಾಮಾಗಿ ಆಟ ಆಡ್ಕೊಂಡಿದ್ರು. ಆ್ಯಕ್ಚುಲಿ ಈ ಪಾರ್ಕಿಗೆ ಬಂದಿದ್ದೀನಿ ನಾನು ಆಲ್ರೆಡಿ, ಬಟ್ ಎಲ್ಲ ನಾನು ತೋರಿಸಿರ್ಲಿಲ್ಲ ಈ ಪಾರ್ಕಲ್ಲಿ. ಯಾಕಂದರೆ ಪಾಪು ತುಂಬ ಚಿಕ್ಕವಳಿದ್ಲು, ಅದಕ್ಕೆ ನಾನು ಬಂದ್ರೂ ಪಾಪುಗೆ ಎತ್ಕೊಂಡು ಒಂದು ಹತ್ರ ಕುತ್ಕೊಬಿಟ್ಟಿದ್ದೆ. ಅಷ್ಟು ಪಾರ್ಕೇನು ಅಷ್ಟು ತೋರಿಸಿರ್ಲಿಲ್ಲ. ಇನ್ನಿಲ್ಲಿ ಸ್ಪ್ಲ್ಯಾಶ್ ಪ್ಯಾಡ್ ಇದ್ದರೆ ಇಲ್ಲಿ ಆಟ ಆಡಬೇಕು ಅಂತ ಪಾಪು ಇಲ್ಲಿ ಕರ್ಕೊಂಬಂದು ಅಲ್ಲಿ ಪ್ಲೇ ಏರಿಯಾದಲ್ಲಿ ಆಟ ಆಡುವ ಅಂದರೆ ಅವಳು ಬೇಡ ಅಂತ ಹೇಳಿದಾಳೆ, ಹೇಳ್ತಾ ಇದ್ದಾಳೆ. ಅಲ್ಲೇ ವಾಟರ್ ಹತ್ರನೇ ಆಡಬೇಕು ಅಂತೇಳಿ. ಬಟ್ ಅಲ್ಲಿ ಹೋದ್ಮೇಲೆ ಒಂದು ಟೆನ್ ಮಿನಿಟ್ಸ್ ಏನೋ ವಾಟರ್ ಬಂತು, ಮತ್ತು ಆಟೋಮೆಟಿಕಾಗಿ ಸ್ಟಾಪ್ ಆಗೋಯಿತು. ಆಮೇಲೆ ನಾವು ಆನ್ ಮಾಡಿದ್ರು ಆನ್ ಆಗಿಲ್ಲ, ಏ ಮೇ ಬಿ ಅವರು ಆಫ್ ಮಾಡಿದ್ದಾರೆ ಅನಿಸುತ್ತೆ. ಇನ್ನು ಅಲ್ಲಿಂದ ನಾವು ಆ ಕಡೆ ಆಟ ಆಡ್ತಾಯಿದ್ರೆ ಇಲ್ಲಿ ಇವರೆಲ್ಲನೂ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಒಂದು ಕಡೆ ಕ್ರಿಕೆಟು, ಇನ್ನೊಂದು ಕಡೆ ಲೇಡೀಸ್ ಎಲ್ಲ ಆಟ ಆಡ್ತಾಯಿದ್ದಾರೆ, ಒಂದು ಕಡೆ ಜೆಂಟ್ಸ್ ಎಲ್ಲ ಆಟ ಆಡ್ತಾಯಿದ್ದಾರೆ. ಇನ್ನು ನಾನೇನು ಆಟ ಆಡಿಲ್ಲ. ಸೊ ಜಿಶು ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಒಂದು ಕಡೆ ಆಟ ಆಡ್ತಾಯಿದ್ರು. ಇನ್ನು ಪಾಪುಗೆ ನೋಡ್ಕೋಬೇಕಲ್ವ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಪಾಪುಗೆ ಆಟ ಆಡಿಸ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಹೊತ್ತು ಹಸ್ಬೆಂಡ್ ಕ್ರಿಕೆಟ್ ಆದಮೇಲೆ ಬಂದು ಸ್ವಲ್ಪ ಹೊತ್ತು ಪಾಪುಗೆ ನೋಡಿಕೊಂಡ್ರು. ಆವಾಗ ಸ್ವಲ್ಪ ಹೊತ್ತು ಫ್ರೆಂಡ್ ಜೊತೆ ಎಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡೆಲ್ಲ ಆಡಿಬಿಟ್ಟು ಆಮೇಲೆ ಇನ್ನು ಡಿನ್ನರ್ ಟೈಮ್ ಆಗಿತ್ತು, ಏಯ್ಟ್ ಓ ಕ್ಲಾಕ್ ಆಗಿತ್ತು. ಇನ್ನು ಯಾಕಂದರೆ ಇವಾಗ ವಿಂಟರ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಏಯ್ಟ್ ತರ್ಟಿಗೆ ಆ ಟೈಮ್ಗೆಲ್ಲ ಫುಲ್ ಡಾರ್ಕ್ ಆಗುತ್ತೆ. ಅಷ್ಟೊತ್ತಿಗೆ ಡಿನ್ನರ್ ಮುಗಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಡಿನ್ನರೆಲ್ಲ ಮನೆಯಿಂದ ಒಬ್ಬೊಬ್ಬರು ಒಂದೊಂದು ತಂದಿದ್ದಾರೆ. ಚಿತ್ರಾನ್ನ, ಪಲಾವು, ಫ್ರೂಟ್ ಕಸ್ಟರ್ಡು, ಆಮೇಲೆ ಸೇವಿಗೆ ಬಾತು, ಆಮೇಲೆ ಗುಲಾಬ್ ಜಾಮೂನು, ಬಟರ್ ಪನ್ನೀರು, ನಾನು salad, paneer fried rice, curd rice, next payasa, ಇಷ್ಟೆಲ್ಲ ತಂದಿದ್ದಾರೆ. ತುಂಬ ತಂದಿದ್ದಾರೆ, ಫುಲ್ ಎಲ್ಲ ರೈಸ್ ಐಟಮ್ಸೇ ತಂದಿದ್ದಾರೆ. ತುಂಬ ಚೆನ್ನಾಗಿತ್ತು, ಎಲ್ಲ karnatakaದ ಸ್ಪೆಷಲ್ಸೇ ಎಲ್ಲನೂ. ಸ್ವಲ್ಪ ನಾನು ಅದು ಪನ್ನೀರ್ ಬಟರ್ ಮಸಾಲ ಒಂದು ಸಪ್ರೇಟ್ ಅಷ್ಟೇ, ಇನ್ನೆಲ್ಲ karnataka ಸ್ಪೆಷಲ್ಸು. ತುಂಬ ಚೆನ್ನಾಗಿತ್ತು ಅಡುಗೆ ಮಾತ್ರ. ಎಲ್ಲರೂ ಒಂದು ಒಬ್ಬೊಬ್ಬರು ಎರಡೆರಡು ಐಟಮ್ಸ್ ಮಾಡ್ಕೊಂಡು ಬಂದಿದ್ದಾರೆ. ನಾನು ಒಬ್ಬಳೇ ಒಂದೇ ಐಟಮ್ ಮಾಡ್ಕೊಂಡು ಹೋಗಿರೋದು.
ಇನ್ನು ಫುಡ್ಡು ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲಿ ಎಲ್ಲರೂ ಸ್ವಲ್ಪ ಖಾರ ಕಮ್ಮಿನೇ ತಿಂತಾರೆ. ಸೊ ಇಲ್ಲಿ ಎಲ್ಲೇ ಹೋಗು, ಯಾವ ರೆಸ್ಟೋರೆಂಟ್ಗೆ ಹೋಗು, ಎಲ್ಲಾದರೂ ಯಾರ ಫ್ರೆಂಡ್ಸ್ ಮನೆಗಾದರೂ ಹೋಗು, ಎಲ್ಲರೂ ಖಾರ ಇರೋದೇ ಇಲ್ಲ. ಅದು ಮಕ್ಳಿಗೂ ಅಭ್ಯಾಸ ಆಗಿಬಿಟ್ಟಿದೆ, ಖಾರ ಯಾರೂ ತಿನ್ನಲ್ಲ, ಮಕ್ಕಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವರು ಖಾರ ಕಮ್ಮಿ ಮಾಡಿ ಎಲ್ಲರಿಗೂ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಸೊ ನಮಗೆ ಮಾತ್ರ ನಾವು ಸ್ವಲ್ಪ ಖಾರ ತಿಂತೀವಿ, ನಮ್ಗೆ ಅನ್ನಿಸ್ತು ಎಲ್ಲ ಸಪ್ಪೆ ಸಪ್ಪೆ ಅನ್ನಿಸ್ತು ನನಗೆ, ಸ್ವಲ್ಪ ಖಾರ ಖಾರ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೇಲಿ ನಾನೇ ಕಮ್ಮಿ ಖಾರ ತಿನ್ನೋದು, ಇನ್ನು ನಮಗಿಂತ ಕಮ್ಮಿ ಖಾರ ಇವರೆಲ್ಲ ತಿಂತಾ ಇದ್ದಾರೆ. ಇನ್ನು ಸ್ವಲ್ಪ ಚಳಿ ಸ್ಟಾರ್ಟ್ ಆಗ್ತಾಯಿದೆ, ಅದಕ್ಕೆ ಸ್ವಲ್ಪ ಪಾಪುಗೂ ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ ನಾನು. ಸ್ವಲ್ಪ ದಪ್ಪ ಇರೋ ಬಟ್ಟೆ ಹಾಕಿದೆ. ಇನ್ನು ಇಲ್ಲಿ ನನಗೆ ಎಡಿಟ್ ಮಾಡ್ತಾಯಿದ್ರೆ ನನಗೆ ಅನ್ನಿಸ್ತು, ಈ ವಿಡಿಯೋದಲ್ಲಿ ನಾನೇ ಕಾಣಿಸ್ತಾ ಇಲ್ಲ, ಎಲ್ಲರೂ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಅನ್ನಿಸ್ತು. ಇವಾಗ ಎಡಿಟ್ ಮಾಡುವಾಗ ನಾನೇ ಇಲ್ಲ ಎಲ್ಲಿನೂ ಅಂತ ಹೇಳ್ಬಿಟ್ಟು. ಇನ್ನೆಲ್ಲರದು ಊಟ ಆದಮೇಲೆ ಸ್ವಲ್ಪ ಹೊತ್ತು ಎಲ್ಲರೂ ಮಾತುಕತೆ ಎಲ್ಲ ಮುಗಿದ ಮೇಲೆ ಆಮೇಲೆ ಇನ್ನು ಉಳಿದಿರೋ ಊಟ ಇರುತ್ತಲ್ವ ಅದೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದಾರೆ, ಯಾರ್ಯಾರಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು. ಸೊ ನಾಳೆ ಆಫ್ಟರ್ನೂನು ಯಾರೂ ಅಡುಗೆ ಮಾಡೋ ಕೆಲಸ ಇರಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಇಲ್ಲ ಅಷ್ಟೇ, ಯಾವ ಏನೇ ಪಾಟ್ಲಕ್ಕು ಏನೇ ಫಂಕ್ಷನ್ ಏನೇ ನಡೆದ್ರು ಊಟ ಜಾಸ್ತಿ ಇದ್ದರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ತಗೊಂಡೋಗ್ತಾರೆ. ನೆಕ್ಸ್ಟ್ ಎಲ್ಲರೂ ವರ್ಕ್ ವರ್ಕ್ ಮಾಡೋರೆ ಅಲ್ವಾ, ಸೊ ಅಡುಗೆ ಮಾಡೋ ಕೆಲಸ ಇರಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಆ ರೀತಿ ತಗೊಂಡೋಗ್ತಾರೆ, ವೇಸ್ಟ್ ಯಾರೂ ಮಾಡಲ್ಲ. ಸೊ ಅದಕ್ಕೆ ಎಲ್ಲರೂ ಪ್ಯಾಕ್ ಮಾಡಿಕೊಂಡು ಇನ್ನು ಮಕ್ಕಳು ಇನ್ನೂ ಆಟ ಆಡ್ತಾನೆ ಇದ್ದರು, ಮನೆಗೆ ಹೋಗೋಣ ಅಂದರೂ ಕೇಳಿಲ್ಲ ಅವರು. ಇಷ್ಟು ದಿನ nine thirty ten o'clock ಆ ಟೈಮ್ಗೆ ಕತ್ಲಾಗ್ತಾಯಿತ್ತು, ಇವಾಗ ಏಯ್ಟ್ ತರ್ಟಿಗೆಲ್ಲ ಕತ್ಲಾಗ್ತಾಯಿದೆ.
ಯಾರು ಬರ್ತಾ ಇಲ್ಲ ಸ್ಲೋ ಓಡ್ ಬರ್ತಾ ಇದ್ದಾನೆ ಅವನು.
Whoever wins first. Ready? So make sure you guys run faster, okay? Ready? No, go back, go back, go back, go back. Ready? Steady, one, two, three, go. See? See? I reached first. I reached first.
I reach first.
ನೋಡಿದ್ರಲ್ಲ ನಮ್ಮ ಪಾಟ್ಲಕ್ಕೆಲ್ಲ ಯಾವ ರೀತಿ ಆಯ್ತು ಅಂತ ಹೇಳ್ಬಿಟ್ಟು. ಸೊ ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನೈನ್ ತರ್ಟಿ ಆ ಥರ ಆಗೋಯ್ತು. ಇನ್ನು ಬ ಮನೆಗೆ ಬಂದಮೇಲೆ ಪಾಪು ಅಲ್ಲಿ ಸರಿಯಾಗೇನು ಮೊಸರನ್ನ ತಿಂದಿದ್ಲು ಅಷ್ಟೇ. ಅದಕ್ಕೆ ಇಲ್ಲಿ ಬಂದು ಮತ್ತೆ ಮತ್ತೆ ಪಾಪುಗೆ ಊಟ ಮಾಡಿಸಿ ಇವಾಗ ಮಲಗಿಸ್ಬೇಕು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ಲಾಗು. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.